ಜನರಲ್ಲಿ ಉಳಿದಿದೆ. ಆದ ಕಾರಣಕ್ಕೆ ಇವತ್ತಿನವರೆಗೂ 12ನೇ ಶತಮಾನದಲ್ಲಿ ಯಾರಾದರೂ ಸಂತರು ಇವತ್ತಿಗೂ ನಮಗೆ ಜೀವಂತ ನೋಡ್ಲಿಕ್ಕೆ ಅವರದ್ದು ಯಾವುದಾದ್ರೂ ಒಂದು ಅಂಗ ಸಿಗುತ್ತದ ಅಂತಂದ್ರೆ ಅದು ನಮ್ಮ ಪೂಜ್ಯ ಶಿವಶರಣ ಹರಳಯ್ಯನವರದ್ದು ಮಾತ್ರ. ಯಾಕಂತಂದ್ರೆ ಅವ್ರು ಮಾಡಿರುವಂತ ಪಾದರಕ್ಷೆಗಳು ಇನ್ನೂ ಜೀವಂತವಾಗಿದಾವೆ, ಇನ್ನೂ ನಮಗೆ ನೋಡ್ಲಿಕ್ಕೆ ಸಿಗ್ತಾವ. 12ನೇ ಶತಮಾನದೊಳಗಿನ ನಮ್ಮ ಶರಣರು ನಮಗೆ ನೋಡ್ಲಿಕ್ಕೆ ಸಿಗ್ತಾರೆ. ಆ ಮಹಾನ್ ಶರಣನೇ ಶ್ರೀ ಶಿವಶರಣ ಹರಳಯ್ಯನವರು. ಆದ ಕಾರಣಕ್ಕೆ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಶೇಗುಣಶಿ ಗ್ರಾಮದ ಹತ್ತಿರ ಹರಳಯ್ಯನ ಹೊಂಡ ಅಂತ ಹೇಳಿ ಇದೆ. ಶರಣರ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನೀರಿನ ಅಭಾವ ಆದಾಗ ಅವರು ನಾವು ಮಾಡುವಂತಹ ಚಪ್ಪಲ್ ಕಾಯಕದ ಒಂದು ರೆಪ್ಪಿಗೆಯನ್ನ ಭೂಮಿಯಲ್ಲಿ ರೆಪ್ಪಿಗೆಯಿಂದ ಭೂಮಿ ಕೊಯ್ದು ಒಂದು ಒಂದು ಗುಂಡದಲ್ಲಿ ನೀರನ್ನ ಗಂಗೆಯನ್ನ ಹರಿಸಿದ್ದಾರೆ. ಆ ಪೂಜ್ಯರ ಒಂದು ಮೂರ್ತಿಯಲ್ಲಿ ಇರ್ಲಾರದ ಕಾರಣಕ್ಕ ನಮ್ಮ ಸಮಾಜ ಬಾಂಧವರು ಮತ್ತು ಶ್ರೀ ಹರಳಯ್ಯನ ಕಮಿಟಿ, ಶಿವಶರಣ ಹರಳಯ್ಯನ ಅಭಿವೃದ್ಧಿ ಗುಂಡ ಅಂತ ಹೇಳಿ ನಮ್ಮದು ಒಂದು ಕಮಿಟಿ ಮಾಡಿ ಆ ಕಮಿಟಿಯ ಮುಖಾಂತರ ನಾವು ಭವ್ಯವಾಗಿ ಒಂದು ಶಿವಶರಣ ಹರಳಯ್ಯ ಮತ್ತು ಕಲ್ಯಾಣಮ್ಮನವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದರದ ಉದ್ಘಾಟನೆಯನ್ನ ಈಗ ಏನದಲ್ಲ ಭವ್ಯ ರಾಜ್ಯ ಮಟ್ಟದಲ್ಲಿ ನಾವು ರಾಜ್ಯದ ಕೆಲವೊಂದು ದೊಡ್ಡ ಮುಖ್ಯಮಂತ್ರಿಗಳನ್ನ ಅದೆಲ್ಲ ಆಹ್ವಾನ ಮಾಡ್ಬೇಕಂತ ವಿಷಯ ಇತ್ತು. ಅದು ಅನಿವಾರ್ಯ ಕಾರಣದಿಂದ ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿ ಮುಖಾಂತರ ನಾವೀಗ ಅದನ್ನ ಸಾರ್ವಜನಿಕವಾಗಿ ನೋಡ್ಲಿಕ್ಕೆ ಮತ್ತು ಉದ್ಘಾಟನೆ ಮುಖಾಂತರ ನಾವೀಗ ಅದನ್ನು ನಮ್ಮ ಸಮಾಜ ಬಾಂಧವರು ಮತ್ತು ಅಭಿವೃದ್ಧಿ ಗುಂಡದ ಸರ್ವ ಸದಸ್ಯರನ್ನು ಒಳಗೊಂಡ ನಾವು ರಾಜ್ಯ ಮಟ್ಟದಲ್ಲಿ ಇದನ್ನ ನಾವು ಉದ್ಘಾಟನೆ ಮಾಡಬೇಕು. ಇದಕ್ಕೆ ಸಾನ್ನಿಧ್ಯ ಮತ್ತು ಮಾನ್ಯ ಸಚಿವರು, ಬಿಜಾಪುರ ಉಸ್ತುವಾರಿ ಸಚಿವರಾದಂತಹ ಶ್ರೀ ಡಾಕ್ಟರ್ MB Patil sir ಅವರು ಮುಖಾಂತರ ಇದನ್ನು ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ಮತ್ತು ಇನ್ನೂ ಸಾಕಷ್ಟು ರಾಜ್ಯದ ಮಹಾನ್ ನಾಯಕರು ಈ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ತಾರೆ. ಇದನ್ನ ನಮ್ಮ ಸಮಾಜ ಇಲ್ಲಿವರೆಗೂ ಹಿಂದುಳಿದ ಸಮಾಜದ, ಅದಕ್ಕೆ ಮಾಧ್ಯಮ ಮಿತ್ರರು ಇದನ್ನ ರಾಜ್ಯ ಮಟ್ಟದಲ್ಲಿ ಇದನ್ನ ವಿಸ್ತರಿಸಿ ಶಿವಶರಣರಿಗೆ ಒಂದು ಗೌರವ ಸಲ್ಲಿಸಬೇಕಂತ ಹೇಳಿ ಮಾಧ್ಯಮ ಮಿತ್ರದ ಮುಖಾಂತರ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ಶರಣ ಶರಣಾರ್ಥಿ. ಇಲ್ಲಿವರೆಗೆ ನಮ್ಮ ವಕೀಲರಾದಂಥ ದರಪಾರ್ದವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸ ಶಾಪುರವರು ಮಾತಾಡಿದಂಗೆ, ಈ ಶಿವಶರಣ ಹರಳಯ್ಯ ಹಾಗೂ ಕಲ್ಯಾಣಮ್ಮ ಇವರು ಶೇಗುಣಸಿಯಲ್ಲಿ ಮೂರ್ತಿಯನ್ನು ಸ್ಥಾಪನೆ ಮಾಡುವುದು MB Patil ಸಾಹೇಬರು ಸಚಿವರು ಆಗಮಿಸಿದ್ದಾರೆ ಮತ್ತು ಎಲ್ಲ ಸ್ವಾಮೀಜಿಯವರು ಬರೋರಿದ್ದಾರೆ. ಇದೇ 27/12ರಿಂದ 25 ಉದ್ಘಾಟನೆ ಆಗಲಿದೆ. ಸುಮಾರು 3, 3, 4, 5 ಸಾವಿರ ಜನ ಸೇರಲಿದ್ದಾರೆ ಆ ಉದ್ಘಾಟನೆಗೆ. ದಯವಿಟ್ಟು.
ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ನಾವು ಪತ್ರಿಕಾ ಮಾಧ್ಯಮ ಉದ್ದೇಶಿಸಿ ಮಾತಾಡುವುದೇನೆಂದರೆ, ವಿಜಯಪುರ ಜಿಲ್ಲೆ ಬಬಲೇಶ್ವರ ಮತಕ್ಷೇತ್ರದ ಬಬಲೇಶ್ವರ ತಾಲೂಕಿನ ಶೇಗುಣಸಿ ಗ್ರಾಮದಲ್ಲಿ ನಮ್ಮ ಹರಳಯ್ಯನ ಗುಂಡದಲ್ಲಿ ಹರಳಯ್ಯನ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮದ ಉದ್ದೇಶಕ್ಕಾಗಿ ಇವತ್ತು ಪತ್ರಿಕಾ ಮಾಧ್ಯಮ ಕರೆದಿದ್ದೇವೆ. ಹಾಗೆ 12ನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಏನು ಈ ಸಮಾಜದ ಜಾತಿ ಪದ್ಧತಿಯನ್ನು ಹೋಗಲಾಡಿಸಬೇಕು, ಈ ಜಾತಿಯನ್ನು ಸಮಾನತೆಯನ್ನು ಕಾಣುವ ಉದ್ದೇಶದಿಂದ 12ನೇ ಶತಮಾನದಲ್ಲಿ ಬಸವಣ್ಣನವರು ಈ ಒಂದು ಕಲ್ಯಾಣ ಕ್ರಾಂತಿಗೆ ಒಂದು ಏನು ಒಂದು ಅವರು ಪಣ ತೊಟ್ಟಿದ್ರು, ಈ ಸಮಾನತೆ ಇದು ಮಾಡ್ಬೇಕಂತೇಳಿ. ಅಂದಿನ ಕಾಲದಲ್ಲಿ ಶ್ರೀ ಮಹಾಶಿವಶರಣ ಹರಳಯ್ಯನವರು ಹೆಗಲಿಗೆ ಹೆಗಲು ಕೊಟ್ಟು ಈ ನಮ್ಮ ಈ ಹರಳಯ್ಯನವರ ಕನಸಿಗೆ ಅವರು ಹೆಗಲಿಗೆ ಹೆಗಲು ಕೊಟ್ಟಿದ್ರು. ಅಂತ ಮಹಾಶಿವಶರಣ ಹರಳಯ್ಯನವರ ಏನು ಮೂರ್ತಿ ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀ ಮಹಾಶಿವಶರಣ ಹರಳಯ್ಯನವರ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮ ಶೇಗುಣಸಿಯಲ್ಲಿ ದಿನಾಂಕ 27/12/2025ರಂದು ನೆರವೇರಿದ್ದು, ಶೇಗುಣಸಿ ಗ್ರಾಮದ ಶ್ರೀ ಹನುಮಂತ ದೇವರ ಪಲ್ಲಕ್ಕಿ ಉತ್ಸವದೊಂದಿಗೆ ಹರಳಯ್ಯನ ಗುಂಡದವರೆಗೆ ಹರಳಯ್ಯನವರ ಮೂರ್ತಿ ಹರಳಯ್ಯನವರ ಭಾವಚಿತ್ರದೊಂದಿಗೆ ಮತ್ತು ಕರಡಿ ಮಜಲು ಮತ್ತು ಡೊಳ್ಳು ವಾದ್ಯದೊಂದಿಗೆ ಆ ಕಾರ್ಯಕ್ರಮವನ್ನು ಹರಳಯ್ಯನ ಗುಂಡದವರೆಗೆ ಕುಂಭಮೇಳದೊಂದಿಗೆ ಭವ್ಯ ಮೆರವಣಿಗೆ ನಡೀತಾ ಇದೆ. ಹಾಗೆ ಸರಿಯಾಗಿ ಈ ಹರಳಯ್ಯನ ಮೂರ್ತಿ ಉದ್ಘಾಟನೆಗಾಗಿ ಶ್ರೀಯುತ ಮಾನ್ಯ ಸಚಿವರಾದ ಶ್ರೀ MB Patil ಸಾಹೇಬರು ಈ ಮೂರ್ತಿ ಉದ್ಘಾಟನೆ ಮಾಡೋರಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಜಗದ್ಗುರು ಡಾ ಮಹದೇಶ್ವರ ಶಿವಾಚಾರ್ಯರು ಬಬಲೇಶ್ವರ್ ಮತ್ತು ಶ್ರೀ ಸಿದ್ಧಬಸವ ಕಬೀರ್ ಮಹಾಸ್ವಾಮಿಗಳು ಮತ್ತು ಬಸವ ಶಿವಾಚಾರ್ಯ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು, ಶ್ರೀ ಅಕ್ಕ ಗಂಗಾಂಬಿಕೆ ಮಾತಾಜಿಯವರು, ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಜ್ಞಾನೇಶ್ವರಮ ವಿಜಯಪುರ, ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತ ಮಠ ಮತ್ತು ಶಿವಯೋಗಿ ಸ್ವಾಮಿ ಗುರುದೇವಾಶ್ರಮ ಕಾಕಣಿಕಿ ಹಾಗೂ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಬಾಪುಗೌಡ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತೇಳಿ ಹೇಳ್ತೇನೆ. ಮುಂದಿನ ವಿಷಯ ನಮ್ಮ ಶೇಗುಣಸಿ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಶ್ರೀನಿವಾಸ ಶಾಪುರ್ ಅವರು ಮಾತಾಡ್ತಾರೆ.
ಅವರು ಎಲ್ಲವನ್ನು ತಿಳಿಸಿದ್ದಾರೆ. 12ನೇ ಶತಮಾನದಲ್ಲಿ ಕ್ರಾಂತಿ ಆಯಿತು. ಆ ಕ್ರಾಂತಿಗೆ ನಾಂದಿ ಹಾಡಿದವರೇ ನಮ್ಮ ಪೂಜ್ಯ ಶಿವಶರಣ ಹರಳಯ್ಯನವರು. ಹರಳಯ್ಯನವರು ಏನ್ ಅದಾರ, ಬಸವಣ್ಣನವರು ಮತ್ತು ಹರಳಯ್ಯನವರು ಮಾಡಿದಂತಹ ಕ್ರಾಂತಿ ಇವತ್ತಿಗೂ ಜನರ ಮನೋಭಾವದಲ್ಲಿ ಮತ್ತು
ಮಾಧ್ಯಮ ಮಿತ್ರರಲ್ಲಿ ನನ್ನ ನಮಸ್ಕಾರಗಳನ್ನು ತಿಳಿಸಿ, ನಾನು ಮುತ್ತಣ್ಣ ಕಬಾಡೆ, ನಿವೃತ್ತ ಶಿಕ್ಷಕರು. ಸುಮಾರು ನಾನು ನಿವೃತ್ತಿಯನ್ನು ಒಂದು 8 ವರ್ಷ ಆಯಿತು. ಈ ನಾವು ನಿವೃತ್ತ ನೌಕರರು, ನಮ್ಮ ಸಮಾಜದ ಸುಮಾರು 11 ಜನ ನಿವೃತ್ತ ನೌಕರರು ಸೇರಿ ಈ ಹರಳಯ್ಯನವರ ಅಭಿವೃದ್ಧಿ ಗುಂಡ ಅಂತೇಳಿ ನಾವು ಹುಟ್ಟು ಹಾಕಿದ್ದೀವಿ. ನಾವು ಇದನ್ನ ಸಂಘ ರಚನೆ ಮಾಡ್ಲಿಕ್ಕೆ ಒಂದೇ ಕಾರಣ, ನಾವು ಅಲ್ಲಿ ಐತಿಹಾಸಿಕ ಸ್ಥಳವಾದ ಶಿವಶರಣ ಹರಳಯ್ಯನವರ ಗುಂಡಕ್ಕೆ ನಾವು ಭೇಟಿ ನೀಡಿದಾಗ ಅಲ್ಲಿ ನಮಗೆ ಯಾವುದೇ ರೀತಿಯ ಹರಳಯ್ಯನವರ ಭಾವಚಿತ್ರ ಆಗಲಿ, ಮೂರ್ತಿ ಆಗಲಿ, ಯಾವುದೋ ಒಂದು ಸಾಕ್ಷ್ಯವನ್ನು ನಮಗೆ ಅಲ್ಲಿ ಸಿಗಲಿಲ್ಲ. ಆ ಕಾರಣಕ್ಕಾಗಿ ನಾವೆಲ್ಲ ಸಹೋದ್ಯೋಗಿಗಳು, ನಾವು ನಿವೃತ್ತ ನೌಕರರು ಸೇರಿ ಇಲ್ಲಿ ನಾವು ಯಾಕೆ ಒಂದು ಹರಳಯ್ಯನವರ ಒಂದು ಮೂರ್ತಿ ಸ್ಥಾಪನೆ ಮಾಡಬಾರ್ದು ಅಂತ ಹೇಳಿ ಆ ವಿಚಾರವನ್ನು ಇಟ್ಕೊಂಡು ನಮ್ಮ ಶೇಗುಣಸಿ ಗ್ರಾಮದ ಹಿರಿಯರು ಮತ್ತು ಅಧ್ಯಕ್ಷರ ನಮ್ಮ ಶೇಗುಣಸಿ ಗ್ರಾಮದ ಚೇರ್ಮನ್ರಾದಂಥ ಸನ್ಮಾನ್ಯ ಶ್ರೀ ಬಾಪುಗೌಡ ಪಾಟೀಲ್ರವರು ಅದನ್ನು ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದ್ದಾರೆ. ಅವರಿಗೆ ನಾವು ಭೇಟಿಯಾದಾಗ ಅವರಂದರು, ಹರಳಯ್ಯನವರು ನಮಗೂ ಗುರು, ಹರಳಯ್ಯನವರು ನಿಮಗೂ ಗುರು, ನಾವು ಇಲ್ಲಿವರೆಗೂ ಅವರ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ, ಅವರು ನಮ್ಮ ಗುರುಗಳು, ಅದರಂತೆ ನೀವು ಬಂದು ಹರಳಯ್ಯನವರ ಸೇವೆ ಮಾಡುವುದಾಗಿ ತಿಳಿಸಿದ್ದೀರಿ, ನಮಗೆ ಬಹಳ ತುಂಬ ಸಂತೋಷ. ನೀವು ನಾವು ಕೂಡಿ ಹರಳಯ್ಯನವರ ಸೇವೆಯನ್ನು ಮಾಡೋಣ, ನೀವೇನು ಅಭಿವೃದ್ಧಿ ಮಾಡ್ತೀರಿ ಮಾಡ್ರಿ, ಅದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಇದೆ ಅಂಥೇಳಿ ಗೌಡ್ರು ಹೇಳಿದಾಗ ನಾವೆಲ್ಲ ಸಮಿತಿಯವರು ಕೂಡಿ ಅದನ್ನು ವಿಚಾರ ಮಾಡಿ ಇಲ್ಲಿ ಒಂದು ನಾವು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಇದನ್ನು ನಾವು ದಾಖಲೆಯಾಗಿ ಇಡಬೇಕು, ಇದನ್ನು ತೋರಿಸ್ಬೇಕು ಅಂತ ತಿಳ್ಕೊಂಡು ನಾವು ಮೂರ್ತಿಯನ್ನು ಅದನ್ನು ತಯಾರು ಮಾಡಿದ್ದೀವಿ. ಸುಮಾರು 15 ಲಕ್ಷ ಖರ್ಚು ಮಾಡಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮವನ್ನು ಆಲ್ರೆಡಿ ನಾವು ಶಾಸ್ತ್ರೋಕ್ತವಾಗಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಬೃಹತ್ ಕೈಗಾರಿಕೆ ಸಚಿವರಾದಂಥ ಸನ್ಮಾನ್ಯ ಶ್ರೀ MB Patil ಸಾಹೇಬರಿಂದ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾಡಿನ ಅನೇಕ ಪೂಜ್ಯರು, ಜಗದ್ಗುರುಗಳು, ಪೂಜ್ಯರು, ವಿವಿಧ ಮಠಾಧೀಶರು ಮತ್ತು ಬೀದರ್ನ ಗಂಗಾಂಬಿಕೆ ಮಾತಾಜಿಯವರು, ಬಸವ ಕೇಂದ್ರ ಬೀದರ್ದವರು, ಅವರು ಸಹ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಮತ್ತು ಅನೇಕ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿ ಶಾಸಕರು, ರಾಜಕೀಯ ಅನೇಕ ಗಣ್ಯ ವ್ಯಕ್ತಿಗಳು, ಸಮಾಜದ ಹಿರಿಯರು, ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ವಿವಿಧ ಸ್ಥಳಗಳಿಂದ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಒಂದು ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಸಮಾಜ ಬಾಂಧವರು ಎಲ್ಲರೂ ಇಡೀ ನಾವು ಈಗಾಗಲೇ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದೀವಿ. ಪ್ರಚಾರದ ಮೂಲಕ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ನಾವು ಈ ಕಾರ್ಯಕ್ರಮದ ಒಂದು ರೂಪುರೇಷವನ್ನು ನಾವು ತಿಳಿಸಿದ್ದೀವಿ. ಕಾರಣ ಇದಕ್ಕೆ ಸುಮಾರು ಸಾವಿರಾರು ಜನ, ನಮ್ಮ ವಿಚಾರ ಪ್ರಕಾರ ಸುಮಾರು ಒಂದು 5-6 ಜನ ಸೇರುವ ನಿರೀಕ್ಷೆ ಇದೆ. ಆ ಕಾರ್ಯಕ್ರಮದ ಒಂದು ಪ್ರಸಾದ ಸೇವೆಯನ್ನ ಸನ್ಮಾನ್ಯ ಶ್ರೀ MB ಪಾಟೀಲ್ರು ವಹಿಸಿಕೊಂಡಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮತ್ತು ಬಾಪುಗೌಡರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದ ಎಲ್ಲ ಕಟ್ಟ ಕಡೆ ವ್ಯಕ್ತಿನೂ ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಸಮಾಜದ ಹಿರಿಯರು, ಸಮಾಜದ ನಾಗರಿಕರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶರಣರ ಒಂದು ಕೃಪೆಗೆ ಪಾತ್ರರಾಗಬೇಕು. ಈ ಅವರ ಒಂದು ಈಗಾಗಲೇ ಹರಳಯ್ಯನವರ ಕುರಿತು ನಮ್ಮ ವಕೀಲರು ಮಾತನಾಡಿದ್ದಾರೆ. ಹರಳಯ್ಯನವರ ಬಗ್ಗೆ ನಾನೇನು ಹೇಳುವುದಿಲ್ಲ, ತಮಗೆಲ್ಲ ಗೊತ್ತೇ ಇದೆ 12ನೇ ಶತಮಾನದ ಇತಿಹಾಸ. ಆ ಪ್ರಕಾರ ನಾವು ಹರಳಯ್ಯನವರ ಒಂದು ಅವರ ಒಂದು ಹೆಸರು ಉಳಿಸ್ಬೇಕು, ಬಸವಣ್ಣನವರ ಒಂದು ಅವರೆಲ್ಲ ಒಂದು ಕಾರ್ಯವನ್ನು ಜನರಿಗೆ ಮುಟ್ಟಿಸ್ಬೇಕು ಅಂತ ತಿಳ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಒಂದು ಬಹಳ ಸಹಾಯ ಸಹಕಾರ ಇದೆ, ತಾವು ನೀಡಬೇಕು. ತಮ್ಮ ಒಂದು ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಮಾಧ್ಯಮದವರು ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನ ನಾವು ಪ್ರಸಾರ ಮಾಡಿ ನಮ್ಮ ಈ ಒಂದು ಸಮಾಜದ ಕಾರ್ಯಕ್ಕೆ ತಾವು ಬೆಂಬಲವಾಗಿ ನಿಂತು ಇದನ್ನು ತಾವು ಜನರಿಗೆ, ಸಾಮಾನ್ಯರಿಗೆ, ಎಲ್ಲ ಜನರಿಗೆ ಈ ಕಾರ್ಯಕ್ರಮದ ಒಂದು ರೂಪುರೇಷೆಯನ್ನು ತಾವು ಪ್ರಸಾರ ಮಾಡಿ ಸಹಾಯ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇನೆ.